Good morning everybody's. ಈಗ ಗಂಟೆ 4 ಗಂಟೆ ಆಗಿದೆ, ಬೆಳಗಿನ ಜಾವ. ಸೊ ಪ್ರತಿದಿನ ದಿನಚರಿ ಎಷ್ಟು ಗಂಟೆಗೆ ಶುರುವಾಗುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಪ್ರತಿದಿನ ಬೆಳಗಿನ ಜಾವ ಎದ್ದು ಫ್ರೆಶ್ ಅಪ್ ಆಗಿ ಧ್ಯಾನ ಗೀನ ಮಾಡೋದ್ರಿಂದ ನಮ್ಮ ಜ್ಞಾನ ಹೆಚ್ಚುತ್ತೆ, ಮಾಡೋ ಕೆಲಸ ಸ್ಪಷ್ಟವಾಗಿರುತ್ತೆ. ಸೊ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ಸನ್ನು ಹಾಗೆ ಕಾಣ್ತೀವಿ. ಸೊ ಹಾಗಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ವಲ್ಪ ಏನಾದರೂ ನಮ್ಮ ಕೈಲಿ ಆದಷ್ಟು ಏನಾದರೂ ಒಳ್ಳೆಯದನ್ನು ಮಾಡೋಣ. Meditation is most important in men's life. ಮನುಷ್ಯನ ಜೀವನದಲ್ಲಿ ಮೆಡಿಟೇಷನ್ ತುಂಬ ಮುಖ್ಯ ಆಗಿರುತ್ತೆ. ಸೊ ಅದನ್ನು ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಶುಭ ಮುಂಜಾನೆ. Take care, love you all. ಸಿಗೋಣ ಮುಂದೆ.
ಬನ್ನಿ, ಹಾಗೆ ಒಂದು ಸರಿ ಬೆಂಗಳೂರು ಎಷ್ಟು ಸೈಲೆಂಟಾಗಿರುತ್ತೆ 3 ಗಂಟೆ 4 ಗಂಟೆ ಟೈಮಲ್ಲಿ ಬೆಳಗಿನ ಜಾವ ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಅದ್ಭುತವಾಗಿದೆ. ಅಬ್ಬಬ್ಬಬ್ಬ, ಬೆಂಗಳೂರು ಅಂತ ಅನಿಸುತ್ತಾ ನಿಮಗೆ? ಹಾಂ, ಎಷ್ಟು, ಓ ಒಂದು ನಿಮಿಷ ಇರಿ, ಇಲ್ಲೊಂದು ಬಾವುಟ ಬೇರೆ ಬಿದ್ದೋಗ್ಬಿಟ್ಟಿದೆ. ಓಕೆ, ನೋಡಿ, ಸಣ್ಣ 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 ವಿಚಾರಗಳಲ್ಲಿ ನಾವು ಈ ಥರ ಮಿಸ್ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ? ಓಕೆ, ಜೈ ಕರ್ನಾಟಕ. ಮತ್ತು ಸೊ ನೋಡಿ ಎಷ್ಟು ಸುಂದರವಾಗಿದೆ ನೇಚರು. ಒಂದು ವ್ಯಕ್ತಿ ಇಲ್ಲ, ಒಬ್ಬ ವ್ಯಕ್ತಿ ಇಲ್ಲ, ಒಂದು ವೆಹಿಕಲ್ಸ್ಗಳಿಲ್ಲ, ಎಷ್ಟು ಸೈಲೆಂಟ್ ಆಗಿದೆ ಬೆಂಗಳೂರು. ಈ ಥರ ಮಿಡ್ ನೈಟಲ್ಲೂ ಕೂಡ ಸಿಗಲ್ಲ ನೋಡೋದಕ್ಕೆ, ಅಷ್ಟು ಮೂಮೆಂಟಮ್ಸ್ ಇರುತ್ತೆ. ಬೆಳಗಿನ ಜಾವ ನೋಡಿ ಎಷ್ಟು ಪೀಸ್ಫುಲ್ ಆಗಿರುತ್ತೆ. ಸ್ವರ್ಗನ ಎಲ್ಲೆಲ್ಲೋ ಹುಡುಕ್ತೀವಿ ನೋಡಿ, ಸ್ವರ್ಗ ನಮ್ಮ ಕಣ್ಮುಂದೆನೇ ಇದೆ, ನಾವೇ ಸ್ವರ್ಗನ ಕಂಡ್ಕೊಬೇಕು ಅಷ್ಟೇ. ನೋಡಿ, ಈ ಪ್ಲೇಸ್ಗಳಿಗೆ ಒಬ್ಬರೇ ಹೋಗ್ಬಿಟ್ರೆ, ಯಾರು ಯಾರು ಇಲ್ದಿದ್ದಾಗ ಹೋಗ್ಬಿಟ್ರೆ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಲ್ವಾ? ಓಕೆ, ಬನ್ನಿ ನೋಡೋಣ.
ಆದಷ್ಟು ಪ್ರತಿದಿನ ಬೇಗ ಏಳೋದಕ್ಕೆ ಶುರು ಮಾಡಿ. ಬೇಗ ಎದ್ದು ನಿಮ್ಮ ಯಶಸ್ಸಿಗೆ ಏನೇನು ಬೇಕೋ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದ್ಸರಿ ಧ್ಯಾನ ಕೂತ್ಕೊಳ್ಳಿ. ಪ್ರತಿದಿನ ಇದನ್ನ ರೂಢಿಯಲ್ಲಿ ಇಟ್ಕೊಂಡ್ರೆ ಖಂಡಿತ ಒಂದು ಒಳ್ಳೆ ಸಕ್ಸಸ್ಫುಲ್ ಪರ್ಸನ್ಸ್ ಆಗ್ಬೋದು. ಏಕೆಂದರೆ ಆ ಎಕ್ಸ್ಪೀರಿಯನ್ಸ್ನ ನಾನು ಖಂಡಿತ ನೋಡಿದ್ದೀನಿ. ಸ್ವಲ್ಪ ದಿನ ಮಾಡಿದೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಹಾಗಾಗಿ ಈಗ ಧ್ಯಾನನ ಬಿಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ಪ್ರತಿದಿನ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಬೆಳಗಿನ ಜಾವ ಬೇಗನೆ ಏಳಿ, ಬೇಗನೆ ಎದ್ದಷ್ಟು, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಷ್ಟು ನಾವೇನೇ ಅಂದ್ಕೊತೀವೋ, ಏನೇನು ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂದ್ಕೊತೀವೋ ಅದೆಲ್ಲ ಆದಷ್ಟು ಬೇಗ ತುಂಬ ಸುಲಭವಾಗಿ ಯಾವುದೇ ತೊಂದರೆಗಳಿಲ್ದಲೇ ಆಗುತ್ತೆ. ಇದು ನನ್ನ ಸ್ವಂತ ಅನುಭವ. ಆ್ಯಂಡ್ ಪ್ರತಿದಿನ ಫುಲ್ ಆಕ್ಟಿವ್ ಆಗಿರ್ತೀವಿ ನಾವು, ಬಾಡಿ ಫುಲ್ಲು ಆಕ್ಟಿವ್ ಆಗಿ ಇಟ್ಕೊಂಡಿರ್ತೀವಿ. ಸುಸ್ತಾಗೋದಾಗಲಿ ಅಥವಾ ಇನ್ನೊಂದಾಗಲಿ ಖಂಡಿತ ಆಗಲ್ಲ. ಸೊ ಅದೊಂದು ಒಳ್ಳೆ ಪ್ಲಸ್ ಪಾಯಿಂಟು. ಸೊ ಹಂಗಾಗಿ ಬೆಳಿಗ್ಗೆ ಎದ್ದಾಗ ನಮ್ಮ ಹಾರ್ಮೋನ್ಸ್ ಕಂಪ್ಲೀಟ್ ಆಕ್ಟಿವೇಟ್ ಆಗಿರುತ್ತೆ, ನಮ್ಮ ಬಾಡಿ ಎಲ್ಲ ಆರ್ಗನ್ಸ್ಗಳು ಕಂಪ್ಲೀಟಾಗಿ ಆಕ್ಟಿವೇಟ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ರೂಢಿ ಮಾಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಓಕೆ, ಈಗ ಧ್ಯಾನ ಕೂತ್ಕೋತಾ ಇದ್ದೀನಿ.
ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸಿಂಪಲ್, ಜಸ್ಟ್ ಸಿಂಪಲ್. ನಾವು ಏನೇ ಒಂದು ಅಂದ್ಕೊಳ್ತೀವಿ ಅಂದರೆ, ಏನೇ ಒಂದು ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ಅಡ್ಡಿಗಳು ಬರ್ತಾ ಇರುತ್ತೆ, ಅಥವಾ ಏನು ಮಾಡೋದು ಏನು ಮಾಡಬಾರ್ದು ಕನ್ಫ್ಯೂಷನ್ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಆದರೆ ಮೆಡಿಟೇಷನ್ ಮಾಡೋದ್ರಿಂದ ಇದೆಲ್ಲದಕ್ಕೂ ಉತ್ತರ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನೇಚರಿಗೆ ತುಂಬ ಕನೆಕ್ಟಿವಿಟಿ ಆಗ್ತಾ ಹೋಗ್ತೀವಿ ಕೂಡ. ಆಟೋಮೆಟಿಕಾಗಿ ಧ್ಯಾನ ಮಾಡ್ತಾ ಮಾಡ್ತಾ ನೇಚರಿಗೆ ಹತ್ರ ಆಗ್ತೀವಿ, ಆಮೇಲೆ ಯೂನಿವರ್ಸಿಗೆ ಕನೆಕ್ಟ್ ಆಗ್ತಾ ಹೋಗ್ತೀವಿ. ಹಾಗಾಗಿ ನಾವು ಮಾಡೋ ಕೆಲಸಗಳು ಒಳ್ಳೇದಾ ಕೆಟ್ಟದ ಎಲ್ಲವೂ ಸಿಗ್ನಲ್ ಅದರಿಂದನೇ ಬರ್ತಾ ಇರುತ್ತೆ. ಹಾಗಾಗಿ ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಕೂಡ ಯಶಸ್ವಿಯಾಗಿರುತ್ತೆ, ತುಂಬ ಅದ್ಭುತವಾದ ಬದಲಾವಣೆ ಕಾಣುತ್ತೆ ಕೂಡ. ಮೆಡಿಟೇಷನಲ್ಲಿ ಅಷ್ಟು ಶಕ್ತಿ ಇದೆ, ಏಕೆಂದರೆ ಆ ಅನುಭವ ನನಗಾಗಿದೆ. ನೀವು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ಏನಿಲ್ಲ, ಮಾಡಬೇಕು. ಮಾಡಿದ್ರೆ ಸೊ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಒಂದು ಒಳ್ಳೆ ರೀತಿಯಲ್ಲಿ ನಾವು ಇರ್ತೀವಿ. ಯಾವ ಕೆಟ್ಟ ಆಲೋಚನೆಗಳು ಬರೋಲ್ಲ, ಕೆಟ್ಟ ಯೋಚನೆಗಳು ಬರೋಲ್ಲ, ಕೆಟ್ಟದಾಗಿ ಏನೇ ಒಂದು ನಮ್ಮ ಮುಂದೆ ಥಾಟ್ಸ್ ಆಗಲಿ ಅಥವಾ ನಮ್ಮ ಮುಂದೆ ಆ ಕೆಟ್ಟ ಪರಿಣಾಮಗಳು ನಮ್ಮ ಮುಂದೆ ಕಂಡರೂ ಕೂಡ ಅದನ್ನು ಅಪೋಸ್ ಮಾಡ್ತೀವಿ. ಸೊ ಹಂಗಾಗಿ ಅದು ಬೇಡ, ಕೆಟ್ಟದ್ದು ನಮಗೆ ಬೇಡ, ಒಳ್ಳೇದೇನು ಬೇಕೋ ಅದನ್ನು ಹುಡುಕೊಂತ ಹೋಗ್ತೀವಿ. ಸೊ ಅದಕ್ಕೆ ನೇಚರ್ ನಮಗೆ ತುಂಬ ಸಪೋರ್ಟ್ ಮಾಡುತ್ತೆ, ಯೂನಿವರ್ಸ್ ಕೂಡ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಬಟ್ ಯಾರಿಗೂ ಗೊತ್ತಾಗಲ್ಲ ಅಷ್ಟೇನದು. ಸೊ ಇನ್ನರಲ್ಲಿ ಆಗುವಂಥದ್ದು ಅದು. ಆ ಅದ್ಭುತ ನನಗಂತೂ ಖಂಡಿತ ಆಗಿದೆ. ಅದಕ್ಕೆ ಈಗಲೂ ಕೂಡ ಮೆಡಿಟೇಷನ್ ಬಿಡೋಕ್ಕಾಗ್ತಾ ಇಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಕೂಡ ಮಾಡಿ, ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ನೋಡಿ, ನಾವು ಕುತ್ಕೊಂಡಿರೋ ಜಾಗ ಫುಲ್ಲು ನೇಚರ್ ಇದೆ, ಫುಲ್ಲು ಗಿಡ ಮರಗಳಿದೆ. ಅದು ಬೆಂಗಳೂರಲ್ಲಿ ಇಂಥ ಜಾಗ ಸಿಗಬೇಕು ಅಂದರೆ, ಅದು ಇಂಥ ಜಾಗದಲ್ಲಿ ಮೆಡಿಟೇಷನ್ ಮಾಡ್ತೀನಿ ಅಂದರೆ ಅದೃಷ್ಟ. ಯಾವ ಜನ್ಮದ ಅದೃಷ್ಟನೇನೋ ಗೊತ್ತಿಲ್ಲ. ಎಲ್ಲೋ ಇದನ್ನು ಎಲ್ಲಿಗೋ ಕರ್ಕೊಂಬಂದು ಭಗವಂತ ಇಲ್ಲಿ ಕುಂಡ್ರಿಸಿದ್ದಾನೆ ಅಷ್ಟೇ. ನಮಃ ಪಾರ್ವತಿ ಪತಹೆ, ಹರ ಹರ ಮಹಾದೇವ್. ನಮ್ಮ ಕೈಲೇನೂ ಇಲ್ಲ, ಒಳ್ಳೇದು ಮಾಡ್ತೀವಿ ಅಂತ ಹೋದಾಗ ಒಳ್ಳೆ ಮನಸ್ಸಿರೋರಿಗೆ ಖಂಡಿತ ಒಳ್ಳೇದಾಗತ್ತೆ. ಅದಕ್ಕೆ ಏನು ಬೇಕು ಏನು ಬೇಡ ಭಗವಂತನಿಗೆ ಗೊತ್ತಿರುತ್ತೆ, ಭಗವಂತ ಅದನ್ನು ಮಾಡೇ ಮಾಡ್ತಾನೆ. ಹರ ಹರ ಮಹಾದೇವ್. ಎಲ್ರಿಗೂ ಒಳ್ಳೇದಾಗಲಿ. ಶುಭ ಮುಂಜಾನೆ. ನಮಸ್ತೆ.